ವೇದಿಕೆ ಮೇಲೆ ಆಹ್ವಾನಿಸ್ತೇನೆ. ಅವರಿಗೆ ಒಂದು ಪುಷ್ಪಗುಚ್ಛ ಕೊಡೋದ್ರ ಮೂಲಕ ಪುಷ್ಪಗುಚ್ಛ ಕೊಡೋದ್ರ ಮೂಲಕ ಸ್ವಾಗತಿಸೋಣ. ದಯವಿಟ್ಟು ಲಕ್ಷ್ಮಣ ಚುಕ್ಕನಕಲ್ ಅವರು ಬರಬೇಕು. ಬರ್ರಿ. ನಮ್ಮ ಶಶಿಕಲಾ ಅವರು ನಮ್ಮ ಲಕ್ಷ್ಮಣ ಅವರಿಗೆ ಹೂಗುಚ್ಛ ಕೊಡೋದ್ರ ಮೂಲಕ ಸ್ವಾಗತವನ್ನು ಕೋರೋಣ. ಚೇರ್ ಹಾಕೋಣ. ಈಗ ಈ ಒಂದು ಕಾರ್ಯಕ್ರಮದ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ ಸದ್ದಾಮ ಬಳ್ಳಾರಿ ಅವರು ಒಂದಿಷ್ಟು ನುಡಿಮುತ್ತುಗಳನ್ನು ಹೇಳ್ತಾರೆ. ಅವರಿಗೆ ಮಾತುಗಳಾಡಲಿಕ್ಕೆ ಅವಕಾಶ.
ಹಲೋ, ಈ ದಿನ ಮೂರನೇ ವರ್ಷದ ಕನ್ನಡ ಸ್ಫೂರ್ತಿ ನ್ಯೂಸ್ ಚಾನಲ್ ವಾರ್ಷಿಕೋತ್ಸವಕ್ಕೆ ನಮ್ಮ ವೇದಿಕೆ ಮೇಲೆ ಇರುವ ಆ, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಎಲ್ಲ ಸಾಧಕರು ಅವರಿಗೆ ನಾನು ಸ್ವಾಗತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಒಂದು ಕನ್ನಡ ಸ್ಫೂರ್ತಿ ಚಾನಲ್ ಏನು ಕೆಲಸ ಮಾಡಿದೆ ಅಂತ ಈ ಇಷ್ಟು ವೇದಿಕೆಯಲ್ಲಿ ಎಲ್ಲರಿಗೂ ಸನ್ಮಾನ ಮಾಡಿದರು. ಸನ್ಮಾನ ಮಾಡಿದ್ಮೇಲೆ ಎಲ್ಲರಿಗೂ ಜವಾಬ್ದಾರಿ ಹೆಚ್ಚಿಗೆ ಆಗಿದೆ. ಯಾಕೆ ಅಂದರೆ ಕನ್ನಡ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ಲಿಂದ ಎಲ್ಲೆಲ್ಲೋ ಇರುವ ಒಂದು ಸಾಧಕರಿಗೆ ಹೊರಗಡೆ ತಂದು ಆ ಸಮಾಜ ಸೇವೆ ಏನು ಮಾಡ್ತಾ ಇದ್ದಾರೆ, ಇವರು ಏನೇನು ಸೇವೆಯನ್ನು ಆ, ಜನಕ್ಕೆ ತಲುಪ್ತಾ ಇದೆ ಅಂತ ಒಂದು ಕನ್ನಡ ಸ್ಫೂರ್ತಿ ನ್ಯೂಸ್ ಯೂಟ್ಯೂಬ್ ಚಾನಲ್ ಹೊರಗೆ ತಂದಿರೋದು ನಮ್ಮ ಕರ್ಕಿಹಳ್ಳಿಯ ಪುಟ್ಟ ಗ್ರಾಮದ ಒಂದು ಗೋಣಿ ಬಸಪ್ಪ ಸಾರ್ ಅವರಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಈ ಗ್ರಾಮದಲ್ಲಿ ಒಬ್ಬ ಯುವಕ ಒಂದು ಯೂಟ್ಯೂಬ್ ಚಾನಲ್ ಇಂದ ಎಲ್ಲ ಈ ಸ್ಟೇಜ್ಗೆ ಎಲ್ಲ ಸಾಧಕರಿಗೆ ಒಂದೊಂದು ಕ್ಷೇತ್ರದಲ್ಲೆಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧಕರಿಗನ್ನು ಗುರುತಿಸಿ ತಂದು ಮಾಡಿರೋದು. ಈ ಪುಟ್ಟ ಗ್ರಾಮ ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಆ, ಹೋಗಕ್ಕೆ ಒಂದು ನೋಡಿ ಇಷ್ಟು ಒಂದು ಯೂಟ್ಯೂಬ್ ಚಾನಲ್ ಇಷ್ಟು ಸಾಧಕರು ಗುರುತಿಸಿ ಈ ತರ ಮಾಡ್ಬೋದಾ ಅನ್ನೋ ಒಂದು ಈ ಒಂದು ಹೇಳಿ ಒಂದು ವೇದಿಕೆ ಮೇಲೆ ಇಷ್ಟು ಜನ ನಾವು ಸಾಧಕರನ್ನ ನಾವು ತಗೊಂಡಿದ್ದಕ್ಕೆ ನಮ್ಗೆ ಹೆಮ್ಮೆ ಇದೆ. ಯಾಕಂದ್ರೆ ಈ ಪುಟ್ಟ ಗ್ರಾಮದಿಂದ ಎಲ್ಲ ಸಾಧಕರು ಇಲ್ಲಿ ಬಂದು ಸೇರಿದ್ದಕ್ಕೆ ಈ ಗ್ರಾಮ ಪುಣ್ಯ ಮಾಡಿದೆ. ಯಾಕಂದ್ರೆ ಈ ಹೋದ ವರ್ಷ ಕೂಡ ಅಷ್ಟೇ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲ ಬಂದು ಇದು ಖುಷಿಯಾಗಿ ಈ ಯುವಕನ ಯೂಟ್ಯೂಬ್ ಚಾನಲ್ ವಾರ್ಷಿಕೋತ್ಸವ ನೆರವೇರಿಸಿಕೊಟ್ರು. ಈ ವರ್ಷ ಅದ್ದೂರಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ಈ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಅಧ್ಯಕ್ಷರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಈ ಮಟ್ಟಕ್ಕೆ ನಾವು ತಗೊಂಡು ಹೋಗ್ತಾ ಇದೆ, ವರ್ಷಕ್ಕೆ ವರ್ಷಕ್ಕೆ ಬೆಳೀತಾ ಹೋಗ್ತಾ ಇದೆ ಯೂಟ್ಯೂಬ್ ಚಾನಲ್ ಇದು ಕನ್ನಡ ಸ್ಫೂರ್ತಿ ಯೂಟ್ಯೂಬ್ ಚಾನಲ್.
ವರ್ಷಕ್ಕೆ ವರ್ಷಕ್ಕೆ ಸಾಧಕರು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧಕರನ್ನು ತಂದು ಗುರುತಿಸ್ತಾ ಇರೋದು ನಮಗೆ ಎಲ್ಲರೂ ಸಾಧಕರಿಂದ ಎಲ್ಲರೂ ಸೇರಿ ನಾವು ಅವರಿಗೆ ಅಭಿನಂದನೆ ಹೇಳಿ ಈ ಪುಟ್ಟ ಯೂಟ್ಯೂಬ್ ಚಾನಲ್ ಇನ್ನೂ ರಾಜ್ಯ ಮಟ್ಟದಲ್ಲಿ ಬೆಳಿಬೇಕು ಅಂತ ನಮ್ಮ ಎಲ್ಲ ಸಾಧಕರಿಂದ ನಾನು ಹೇಳ್ತಾ ನಾನು ಈ ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಈಗ ನಮ್ಮ ಮುಂಡಬಾದ್ ಪೊಲೀಸ್ ಇಲಾಖೆಯವರು ಕೂಡ ತಾವು ತೆರಳ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ದಯವಿಟ್ಟು ಸ್ವಾಗ ಒಂದು ಶುಭಾಶಯನ ಕೋರ್ತಾ ಧನ್ಯವಾದ ತಿಳಿಸೋಣ. Thank you sir, ತುಂಬ thanks. ನಿಮ್ಮಿಂದ ಸಿಬ್ಬಂದಿಗೆ ತುಂಬ ಸಪೋರ್ಟಿವ್ ಆಗಿ ನಿಲ್ತಾ ಇದ್ದೀರಿ. Thank you so much. ಈಗ ಮತ್ತೋರ್ವ ಗ್ರಾಮದವರು ಸಾಧಕರು ಆಗಿರ್ತಕ್ಕಂಥ ನಮ್ಮ DAVAL MALLIK HOSAMANI ಅವರು ಕೂಡ ಈ ವೇದಿಕೆಯನ್ನ ಒಂದು ಮಾತನ್ನು ಆಡ್ತಾ ಇದ್ದಾರೆ.
ಹಲೋ. ಮೊದಲನೆಯದಾಗಿ ಈ ಭಾಗದ ಆರಾಧ್ಯ ದೈವ ಅಭಿನವ ಶ್ರೀ ಗವಿಸಿದ್ದೇಶ್ವರ ಪಾದರೊಂದಕ್ಕೆ ಪಡಮಟ್ಟು. ಅದೇ ರೀತಿಯಾಗಿ ಎಲ್ಲರಿಗೂ ವಿಶ್ವ ತಾಯಂದಿರ ದಿನದ ಶುಭಾಶಯಗಳನ್ನು ಕೋರುತ್ತಾ, ಈ ಶುಭಾಶಯದ ದಿನದಂದು ಮೂರನೇ ವರ್ಷದ ಕನ್ನಡ ಸ್ಫೂರ್ತಿ ನ್ಯೂಸ್ ಚಾನೆಲ್ ವತಿ ಅವರ ಒಂದು ವಾರ್ಷಿಕೋತ್ಸವ ಸಮಾರಂಭ ನಡೆಯುತ್ತಿರುವುದು ಕರಿಕೇಳಿ ಗ್ರಾಮದಲ್ಲಿ ಇವತ್ತು ಹಬ್ಬದ ವಾತಾವರಣ. ಯಾಕಂದರೆ ವಿಶ್ವ ತಾಯಂದಿರ ದಿನದಂದೇ ಅವರ ಒಂದು Kannada Spoorthi news twenty four into seven ಪತ್ರಿಕೆಯು YouTube channel ಮೂರು ವರ್ಷ ಈಗಾಗಲೇ ಸಾಧನೆ ಮಾಡಿ ನಿಮ್ಮ ಮುಂದೆ ಈಗಾಗಲೇ ನಮ್ಮ ಗೋಣಿ ಬಸಪ್ಪರು ಸಂಪಾದಕತ್ವದಲ್ಲಿ ನಡೀತಾ ಇದೆ. ಈ ದಿನ ಕೊಪ್ಪಳ ತಾಲೂಕಿನ ಕರಿಕೇಳಿ ಗ್ರಾಮದಲ್ಲಿ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶರಣಪ್ಪಣ್ಣ ಜಡೆಯವರೇ, ಅದೇ ರೀತಿಯಾಗಿ ಬಳ್ಳಾರಿ ಜೈ ಕರ್ನಾಟಕ ರಕ್ಷಣಾ ಸೇನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸದ್ದಾಮಣ್ಣವರೇ, ಅದೇ ರೀತಿಯಾಗಿ ಯೂಟ್ಯೂಬು ಫೇಸ್ಬುಕ್ಕು ರೀಲ್ಸ್ನಲ್ಲಿ ಹೆಸರಾಂತ ಕಿರು ಚಲನಚಿತ್ರ ನಟರಾಗಿರ್ತಕ್ಕಂಥ ಸೂರ್ಯ ಕಂಬಳಿ ದುರ್ಗಪ್ಪಣ್ಣನವರೇ, ಅದೇ ರೀತಿಯಾಗಿ ಇನ್ನೂ ಅನೇಕ ನಮ್ಮ ಕೋಲ್ಕಾರ್ ಹನುಮಂತಪ್ಪ ಅವರೇ ಜಿಲ್ಲಾ ಉಪಾಧ್ಯಕ್ಷರು ಇದ್ದಾರೆ, ಅದೇ ರೀತಿ ಬೂದಿಯಾಳ್ ಪರಶುರಾಮವರಿದ್ದಾರೆ, ಅದೇ ರೈತರ ಸಂಘದವರಿದ್ದಾರೆ, ಅನೇಕ ನಮ್ಮ ಬೆವನ ಬೆಳವನಹಳ್ಳಿ ಅನೇಕ ರೈತರು ಕೂಡ ಇದ್ದಾರೆ. ಅವರು ಪಕ್ಷಿಗಳಿಗೆ ಅನೇಕ ನೀರನ್ನು ಮಾಡ್ತಾ ಇದ್ದಾರೆ. ಅಂಥ ಸಾಧನೆ ಗುರುತಿಸಿ ಈ ಒಂದು ವೇದಿಕೆಯಲ್ಲಿ ತಂದಿರತಕ್ಕಂಥ ನಮ್ಮ ಗೋಣಿ ಬಸಪ್ಪ ಕರಿಕೇಳಿ ಅವರಿಗೆ ಮೊದಲನೇ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಊರಿನ ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಕರಿಕೇಳಿ ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ ಹಾಗೂ ಈ ಊರಿನ ಅಕ್ಕ ತಂಗಿಯರೇ ಹಾಗೂ ಮುದ್ದು ಮಕ್ಕಳೇ ಹಾಗೂ ಈ ವೇದಿಕೆಯಲ್ಲಿ ಮುಂಭಾಗದಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹ ಮಿತ್ರರೇ, ಈಗಾಗಲೇ ಗ್ರಾಮೀಣ ಪತ್ರಿಭೆ ಪತ್ರಿಭೆ ಪ್ರತಿಭೆಯನ್ನು ಗುರುತಿಸಿ ನಮ್ಮ ಗುಣಿ ಬಸಪ್ಪನವರು ರಾಯಚೂರು ಇರ್ಬೋದು, ಅದೇ ರೀತಿಯಾಗಿ ರಾಯಚೂರಿನಿಂದ ಇರ್ ಬ ಸಿನ್ನೂರಿನಿಂದ ಬಂದಿರತಕ್ಕಂಥ ನಮ್ಮ ಹನುಮೇಶ್ ಅವರಿದ್ದಾರೆ. ಅದೇ ರೀತಿಯಾಗಿ ಅನೇಕ ಸಾಧಕರು ಬಳ್ಳಾರಿಯಿಂದ ನಮ್ಮ ಸದ್ದಾಮ್ ಅವರು ಬಂದಿದ್ದಾರೆ. ಬೇರೆ ಬೇರೆ ಜಿಲ್ಲೆಯಿಂದ ಅನೇಕ ಸಾಧಕರನ್ನು ಕರೆಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೊಪ್ಪಳ ಜಿಲ್ಲೆ ಕೂಡ ನನ್ನನ್ನು ಕೂಡ ಸಾಧಕರನ್ನಾಗಿ ಗುರುತಿಸಿದ್ದಕ್ಕೆ ನಾನು ನನ್ನ ಕೊನೆ ಉಸಿರಿರೋಗು ಚಿರಋಣಿಯಾಗಿರುತ್ತೇನೆ. ಯಾಕಂದರೆ ಸಾಧನೆಯೇ ಅವರ ಒಂದು ಇದು ಅಂತಂದು ಹೇಳಿ ಅನೇಕ ಸಾಧಕರು ಮಾಡಿದ್ರೆ ಅದು ಒಂದು ಅವರಿಗೆ ಇನ್ನೂ ಈ ಥರ ಸನ್ಮಾನ ಬಿಟ್ಟರೆ ಇನ್ನೂ ಅನೇಕ ಸಾಧನೆ ಮಾಡಬೇಕಂತ ಹುಮ್ಮಸ್ಸು ಬರ್ತೈತೆ. ಅದೇ ರೀತಿಯಾಗಿ ನಮಗೂ ಕೂಡ ಈ ಒಂದು ಚಿಕ್ಕ ಸನ್ಮಾನ ಮಾಡಿದ್ದಾರೆ, ನಾವು ಅವರಿಗೆ ಚಿರಋಣಿಯಾಗಿರ್ತೇವೆ. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಯಾಕಂದರೆ ಜೀವನ ಕೇವಲ ಶಾಶ್ವ ಶಾಶ್ವತವಲ್ಲ. ಯಾಕಂದರೆ ಜೀವನವು ಒಂದು, ಈಗ ನಾವು ಎಲ್ಲೇ ಇರ್ತೀವಿ, ನಾವು ಕೊನೆಯ ಉಸಿರವರೆಗೆ ಇಲ್ಲೇ ಇರೋಲ್ಲ. ಕೇವಲ ಒಂದು ಹಡಗಿದ್ದಂಗೆ ಅದು ಯಾವಾಗ ಮುಳುಗ್ತೈತೆ ಹೇಳೋಕ್ಕಾಗಲ್ಲ, ಹಡಗಿದ್ದಂಗೆ ಜೀವನ. ಆ ಏನೋ ಒಂದು ನೆಪ ಮಾತ್ರ, ನಾವು ಶಾಶ್ವತವಾಗಿ ಇಲ್ಲೇ ಇರಲು ಬರೋದಿಲ್ಲ. ಏನೋ ಒಂದು ಅಪಘಾತ ಆಗಿ, ಆಕ್ಸಿಡೆಂಟ್ ಆಗಿ, ಅನಾರೋಗ್ಯದಾಗಿ ಹಾಗೂ ಏನೋ ಒಂದು ನೆಪ ಮಾತ್ರ ಇರ್ತೈತೆ ಅಷ್ಟೇ, ಕೊನೆ ಯಾವುದು ಇಲ್ಲಿ ಶಾಶ್ವತವಲ್ಲ. ಅದೇ ರೀತಿಯಾಗಿ ನಾವು ಮುಂಬರುವ ದಿನಗಳಲ್ಲಿ ಒಳ್ಳೆಯ ಒಂದು ಸಮಾಜದಲ್ಲಿ ಏನಾದರೂ ಕೊಡುಗೆ ಕೊಡೋಣ ಅಂತ ನಮ್ಮ ನಾವು ಜೈ ಕರ್ನಾಟಕ ರಕ್ಷಣಾ ಸೇನೆಯ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿ ನಾವು ಈಗ ಗಿಣಿಗೇರಿಯಲ್ಲಿ ಇರ್ತಾ ಇರೋದು. ಅನೇಕ ನಾವು ಹೋರಾಟಗಳನ್ನು ಮಾಡಿದ್ದೀವಿ. ವಿದ್ಯಾರ್ಥಿಗಳಿಗೆ ಬಸ್ಸಿನ ಸೌಲಭ್ಯ ಇರ್ಬೋದು, ವಿದ್ಯಾರ್ಥಿಗಳ ಶಾಲಾ ಕಾಲೇಜುಗಳಿರ್ತಕ್ಕಂಥ ಸೌಲಭ್ಯಗಳಿರ್ಬೋದು, ಮೂಲಭೂತ ಸೌಲಭ್ಯಗಳಿರ್ಬೋದು. ನಾವು ಮೊದಲನೇ ನಾವು ಜಿಲ್ಲಾಧ್ಯಕ್ಷರಿದ್ದರು ಜೈ ಕರ್ನಾಟಕ ರಕ್ಷಣಾ ಸೇನೆ ಕೊಪ್ಪಳ. ಈಗ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿ ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಅನೇಕ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಕಾರ್ಯನಿರ್ವಹಿಸ್ತಾ ಇದೆ. ನಾವು ಕೂಡ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿ ರಸ್ತೆಯ ಕುರಿತು ಕರ್ಕೇಳಿ ನಿಮ್ಮ ಭಾಗ ಬದನಾಳ ರಸ್ತೆ ಸುಮಾರು ನಾವು ಹೋರಾಟ ಮಾಡಿದ್ವಿ. ಬೇಕಾದ್ರೆ ನಾವು ಫೇಸ್ಬುಕ್ಕಲ್ಲಿ DAVAL MALLIK Ginigera ಅಂತ ವಿಡಿಯೋ ನೋಡ್ರಿ. ಇದು ಭಾಗದಲ್ಲಿ ಕರ್ಕೇಳಿ ಬಗ್ಗೆ ನಾವು ಹೋರಾಟ ಮಾಡೀವಿ. ಇನ್ನೂ ಅನೇಕ ಹೋರಾಟಗಳು ಇವೆ. ಯಾಕಂದರೆ ಬಡವರಿಗೆ ನಾವು ಸೌಲಭ್ಯ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯ ಕಲಿಸ್ಬೇಕು. ಕೆಲವರಿಗೆ ಗೊತ್ತಿರೋಲ್ಲ ಏನು ಸೌಲಭ್ಯ ಬರ್ತದೆ ಸರ್ಕಾರದಿಂದ, ಅದನ್ನು ಪಡೆದುಕೊಳ್ಳಲು ವಿಫಲರಾಗಿರ್ತಾರೆ. ಇಂತಹ ಒಂದು ಸಂಘಟನೆ, ಇಂಥ ಸಾಧಕರಿಂದ ನೀವು ಅದನ್ನು ತಿಳಿಸಿದರೆ ಒಳ್ಳೆಯದಾಗುತ್ತಂತ ಹೇಳುತ್ತಾ, ನನಗೆ ಈ ಒಂದು ಕರ್ಕೇಳಿ ಗ್ರಾಮದಲ್ಲಿ ಈ ದಿನ ಸನ್ಮಾನ ಮಾಡೋದಕ್ಕೆ ನನಗೆ ಈ ಊರಿನ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಗೋಣಿ ಬಸಪ್ಪ ಕರ್ಕೇಳಿ ಅವರಿಗೆ ನಾನು ಕೊನೆ ಉಸಿರವರೆಗೆ ಚಿರಋಣಿಯಾಗಿರುತ್ತೇನೆ ಎಂದು ಹೇಳುತ್ತಾ ನನಗೆ ಅವಕಾಶ ಮಾಡಿರ್ತಕ್ಕಂಥ ಎಲ್ಲರಿಗೂ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತುಂಬ ಧನ್ಯವಾದಗಳು ನಮ್ಮ DAVAL MALLIK HOSAMANI ಅವರಿಗೆ. ಇನ್ನೊಂದು ಪೆರ ಏನಂತ ಹೇಳಿದ್ರೆ, ನಮ್ಮ ಚುಕ್ಕಂಕಲ್ ಹುಡುಗ ಯುವ ಕಲಾವಿದ ನಮ್ಮ ಲಕ್ಷ್ಮಣ್ ಚುಕ್ಕಂಕಲ್ ಅಂತ ಹೇಳ್ಬಿಟ್ಟು ಅದ್ಭುತವಾಗಿರ್ತಕ್ಕ ಚಿತ್ರ ಕಲಾವಿದ ಜೊತೆಗೇನೆ ಅದ್ಭುತ ಹಾಸ್ಯ ಮತ್ತು ಮಿಮಿಕ್ರಿ ಕಲಾವಿದ, ಅವರಿಗೆ ಸ್ವಲ್ಪ ಸನ್ಮಾನವನ್ನು ಮಾಡೋಣ ದಯವಿಟ್ಟು. ಚೇತನ್.
ಪ್ರತಿ ವರ್ಷವೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಬೇಕಾದ್ರೆ ನೀವೆಲ್ಲ ಅವರ ಚಿತ್ರಗಳನ್ನು ನೋಡ್ಬೋದು, ಪ್ರತಿಯೊಬ್ಬರಿಗೂ ವೀಕ್ಷಣೆ ಮಾಡ್ಬೋದು. ಅವರ ಕಲೆಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸೋಣ. ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಕಲಾವಿದರಿದ್ದಾರೆ, ಸಾಧಕರಿದ್ದಾರೆ. ಒಬ್ಬ ಒಳ್ಳೆ ವಿಶ್ವಾಸವುಳ್ಳ ಮತ್ತು ಅಭಿರುಚಿ ಉಳ್ತಕ್ಕಂಥ ಒಬ್ಬ ವ್ಯಕ್ತವಾಗಿರ್ತ ಒಳ್ಳೆಯ ವ್ಯಕ್ತಿಗಳು ಕೂಡ ಇದ್ದಾರೆ. ಅವರು ಬೆಳೆಸ್ತಕ್ಕಂಥದ್ದು ನಮ್ಮೆಲ್ಲ ಹಿರಿಯ ಕರ್ತವ್ಯ ಮತ್ತು ತಂದೆ ತಾಯಿಗಳ ಕರ್ತವ್ಯ. ಈಗ ನಮ್ಮ ಇನ್ನೋರ್ವ ಆ, ಕಲಾವಿದರಾಗಿರ್ತಕ್ಕಂಥ ಅನ್ಮೇಶ್ ಅವರು ಕೂಡ ಚಿಕ್ಕಬೆರ್ಗೆ ಅವರು ಆ ಕೂಡ ಅವರು ಕೂಡ ಇದ್ದಾರೆ. ಅವ್ರಿಗೆ ನಾವು ಸನ್ಮಾನವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋಣ. ಈಗ ಲಕ್ಷ್ಮಣ ಶುಕಲ್ಕಲ್ ಅವರಿಗೆ ಸನ್ಮಾನವನ್ನು ಮಾಡಿದ್ದಕ್ಕೆ ತಮ್ಮೆಲ್ಲ ಹಿರಿಯರು ಕೂಡ ಧನ್ಯವಾದ ತಿಳಿಸ್ತಾನೆ. ಈಗ ಅನ್ವೇಷ್ ಅವರು ಕೂಡ ವೇದಿಕೆ ಮುಂಭಾಗಕ್ಕೆ ಬರಬೇಕು, ಸನ್ಮಾನವನ್ನು ಸ್ವೀಕಾರ ಪಡ್ಕೋಬೇಕಂತ ಹೇಳ್ಬಿಟ್ಟು ಕೇಳ್ತಾನೆ. ದುರ್ಗಪ್ಪ ಕಂಬಳಿ ಅವರ ಅಭಿಮಾನಿಗಳೆಲ್ಲ ಕೇಳ್ತಾ ಇದ್ದಾರೆ, ಅವ್ರು ಏನೋ ಡೈಲಾಗ್ ಹೊಡಿರಿ ಅಂತೇಳಿ. ಒಂದ್ ಸ್ವಲ್ಪ ಮುಗಿಸೋಣ ಕಾರ್ಯಕ್ರಮನ ಮಾತಾದ್ಮೇಲೆ. ಎಲ್ಲರೂ ಚಪ್ಪಾಳೆ ತೊಟ್ಟೋದ್ರ ಮೂಲಕ ಸ್ವಾಗತಿಸೋಣ ದಯವಿಟ್ಟು.